ನಮಸ್ಕಾರ. ವಿಂಟರಲ್ಲಿ ಮಕ್ಕಳಿಗೆ ಹುಷಾರಿಲ್ದಂಗೆ ಆಗ್ತಿರುತ್ತೆ, ಶೀತ ಕೆಮ್ಮು ಈ ಥರ ಎಲ್ಲ ಆಗ್ತಿರುತ್ತಲ್ವ. ನಾನೇನು ಮಾಡ್ತೀನಿ ಅಂದರೆ ಹಾಲಿಗೆ ಸ್ವಲ್ಪ ಅರಿಶಿನ ಪುಡಿ, ಪೆಪ್ಪರ್ ಪುಡಿ, ಹಾಗೆ ಸ್ವಲ್ಪ ಫ್ಲೇವರ್ಗೆ ಒಂದು ಏಲಕ್ಕಿ, ಸ್ವೀಟ್ನೆಸ್ಗೋಸ್ಕರ ಬೆಲ್ಲದ ಪುಡಿ, ಇದನ್ನು ಕುದಿಸ್ಬಿಟ್ಟು ರಾತ್ರಿ ಮಲ್ಗೋಕ್ಕೂ ಮುಂಚೆ ಕೊಡುತ್ತೀನಿ. ಅರಿಶಿನ ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು, ಆರ್ಗ್ಯಾನಿಕನ್ನು ಬಳಸಿ. ಸೊ ಈ ಥರ ಕೊಡೋದ್ರಿಂದ ಮಕ್ಕಳಲ್ಲಿ ಇಮ್ಯುನಿಟಿ ಬೂಸ್ಟಿಂಗು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಶೀತ ಹೊಡೆಯೋದಕ್ಕೋಸ್ಕರ ಪೆಪ್ಪರ್ ಮತ್ತು ಅರಿಶಿಣನ ಕೊಡೋದು ತುಂಬಾ ಒಳ್ಳೆಯದು. ಸೊ ಇನ್ನೊಂದು ಟಿಪ್ಸ್ ಏನಂತ ಅಂದರೆ, ಇದನ್ನು ಸ್ವಲ್ಪ ಆರೋದಕ್ಕೆ ಇಟ್ಟು ಈಗ ಒಂದು ಎಣ್ಣೆ ರೆಡಿ ಮಾಡ್ಕೋತೀನಿ. ಇಲ್ಲಿ ನಾನು ಸಾಸಿವೆ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅಜ್ವಾನು ಹಾಗೆ ಒಂದೆರಡು ಜಜ್ಜಿರುವ ಬೆಳ್ಳುಳ್ಳಿಯನ್ನು ನೀಟಾಗಿ ಕುದಿಸ್ಕೊಬೇಕು. ಈ ಥರ ನೊರೆ ಬರೋ ತನಕ ಕುದಿಸಿ ಇದನ್ನು ಸ್ವಲ್ಪ ಆರೋದಕ್ಕೆ ಇಡಬೇಕು. ನಂತರ ಮಕ್ಕಳಿಗೆ ಹಾಲು ಕುಡಿಸಿ ಮಲಗಿಸ್ಬಿಡ್ತೀನಿ. ಮಲಗಿದ ನಂತರ ನಾನು ಸ್ವಲ್ಪ ಬೆಚ್ಚಗಿರುವಂಥ ಆಯಿಲನ್ನು ಮಕ್ಕಳ ಪಾದಕ್ಕೆ, ಎದೆಯ ಭಾಗಕ್ಕೆ ಹಾಗೆ ಬೆನ್ನಿನ ಭಾಗಕ್ಕೆ ಉಜ್ತಾ ಬರಬೇಕು. ಏನಾದರೂ ಕಫ ಕಟ್ಟಿತ್ತು ಅಂದರೆ ಇದು ಕೂಡ ಕರ್ಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಕೂಡ ಟ್ರೈ ಮಾಡಿ. ಹಾಗೆ ಇನ್ನೊಂದು ಬೆಳ್ಳುಳ್ಳಿ ಮತ್ತು ಅಜ್ವಾನನ್ನು ಈ ಥರ ತವಾದಲ್ಲಿ ಹುರ್ಕೊಬೇಕು. ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಒಂದು ಘಮ ಬರುತ್ತೆ. ಆ ಘಮ ಬಂದ ಮೇಲೆ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಮಕ್ಕಳು ಮಲಗ್ತಾರಲ್ಲ ಆ ಜಾಗದಲ್ಲಿ ಇಡಿ. ಶೀತ ಆದಾಗ ಮೂಗೆಲ್ಲ ಕಟ್ಟಿರುತ್ತೆ, ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗ್ತಿರುತ್ತೆ. ಈ ಥರ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ, ರಿಲೀಫ್ ಅನಿಸುತ್ತೆ.